ಪೋಷಕರೇ, ಮಕ್ಕಳಿಗೆ ಕೇಕ್ ಕೊಡಿಸುವ ಮುನ್ನ ಎಚ್ಚರ ಎಚ್ಚರ. ನಾಗಮಂಗಲ ಕಾವೇರಿ ಬೇಕರಿಯ ಕೇಕ್ ತಿಂದು ಮಗು ಅಸ್ವಸ್ಥಗೊಂಡಿದೆ. ನಾಗಮಂಗಲ ಕಾವೇರಿ ಬೇಕರಿ ಕೇಕ್ ತಿಂದು ಪಟ್ಟಣದ ಮಗು ಅಸ್ವಸ್ಥಗೊಂಡಿದ್ದು, ಮಗುವಿನ ಪೋಷಕರು ಆಕ್ರೋಶಗೊಂಡು ದೂರುದಾರರಾದ ಆನಂದ್ ರವರು ನೀಡಿದ ಹಿನ್ನೆಲೆಯಲ್ಲಿ ಪಟ್ಟಣದ ಪುರಸಭಾ ಅಧಿಕಾರಿಗಳು ಕಾವೇರಿ ಬೇಕರಿಯ ಬೀಗವನ್ನು ಜಡಿದಿದ್ದಾರೆ. ನಾಗಮಂಗಲ ಪಟ್ಟಣದಲ್ಲಿರುವ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿ ಇರುವ ಕಾವೇರಿ ಬೇಕರಿಯಲ್ಲಿ ನಾಗಮಂಗಲ ಪಟ್ಟಣದ ಮೇಗಿಲಕೇರಿ ಆನಂದರವರು ಐಸ್ ಕೇಕ್ ತೆಗೆದುಕೊಂಡು ಹೋಗಿದ್ದ ಕೇಕನ್ನು ಮಗು ತಿಂದ ಕೆಲವೇ ಕ್ಷಣಗಳಲ್ಲಿ ಅಸ್ವಸ್ಥಗೊಂಡಿದ್ದು, ತಕ್ಷಣ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಕೇಕ್ ಸೇವನೆಯ ಆಹಾರ ವ್ಯತ್ಯಾಸವಾಗಿ ತಿಳಿದು ಬಂದಿದೆ.
ಮಗಳಿಗೆ ದಿನಾಂಕ ಈಗ ಮೊನ್ನೆ ಯಾವುದು ಸೋಮವಾರ ಮಗಳಿಗೆ ಪೇಸ್ಟ್ರಿ ಕೇಕ್ನ ತಗೊಂಡೋಗಿರ್ತಾರೆ. ಕಾವೇರಿ ಬೇಕ್ರಿ KSRTC bus stand ಪಕ್ಕದಲ್ಲಿರೋ ಕಾವೇರಿ ಬೇಕ್ರಿಲಿ ಅವ್ರ ಮಗಳಿಗೆ ಪೇಸ್ಟ್ರಿ ಕೇಕ್ ಅಂತ ತಗೊಂಡೋಗಿರ್ತಾರೆ. ಆ ನಂತರ ಅವ್ರ ಮಗಳು ತಿಂದ ನಂತರ ಅಸ್ವಸ್ಥಗೊಂಡು ಆಸ್ಪತ್ರೆಗಳ ದಾಖಲಿಸಿ ಮಾರನೇ ದಿನ ಬಂದು ನಮ್ಮ ಪುರಸಭೆಗೆ ಭೇಟಿ ನೀಡಿ ಅವರು ದೂರು ನೀಡಿರ್ತಾರೆ. ಆ ದೂರಿನ ಅನ್ವಯ ನಾವು ಪುರಸಭೆ ಅಧಿಕಾರಿಗಳು ನನ್ನ ನಿರ್ದೇಶನದ ಮೇಲೆ ನಮ್ಮ ಹೆಲ್ತ್ ಇನ್ಸ್ಪೆಕ್ಟ್ರು ಮತ್ತು ಇವರು ವೆಂಕಟೇಶ್ ಅವರು ಮತ್ತು ಇವರು ಇನ್ನೊಂದಿಬ್ಬರು ಹೆಲ್ತ್ ಇನ್ಸ್ಪೆಕ್ಟರ್ಗಳು ನಿಂಗೇಗೌಡರು ಮತ್ತು ಮಹೇಶ್ ಎಲ್ಲ ಹೋಗಿ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ತುಂಬ ಅವ್ಯವಸ್ಥೆಯಾಗಿ ಕಂಡು ಬಂದಿದೆ, ಅಶುಚಿತ್ವದಿಂದ ಕೂಡಿದೆ. ಸಡನ್ ಆಗಿ ಅದನ್ನು ಮನಗಂಡ ಅಧಿಕಾರಿಗಳು ಅವ್ರನ್ನ ವಿಚಾರಿಸಲಾಗಿ, ಬೇಕರಿ ಮಾಲೀಕರು ವಿಚಾರಿಸಲಾಗಿ ಇದನ್ನು ಖಾಲಿ ಮಾಡ್ತಾ ಇದ್ದೀವಿ ಬೇಕರಿನ ಅಂತ ಸಬೂಬು ಹೇಳ್ತಾರೆ. ಅಲ್ಲಪ್ಪ, ನೀನು ಖಾಲಿ ಮಾಡ್ತಾ ಇದೀಯ ಅಂತ ಅಂದ್ಬಿಟ್ಟಿದ್ದೇನೆ, ಹಳೆ ಪದಾರ್ಥಗಳು ಅಶುಚಿತ್ವದಿಂದ ಕೂಡಿದ ಪದಾರ್ಥಗಳು ಜನರು ತಿನ್ನಿಸಿ ನೀನು ರೋಗ ಬರೆಸ್ತಿದ್ಯಾ ಅಂತ ಅಂದ್ಬಿಟ್ಟು ಕೇಳಿ ಅದನ್ನು ಇಮಿಡಿಯೇಟಾಗಿ ಬಂದ್ ಮಾಡಿಸಿರ್ತಾರೆ ಬೇಕ್ರಿನ. ಆ ನಂತರ ಇಲ್ಲಿ ಬಡಗುಡಮ್ಮ ದೇವಸ್ಥಾನ ಪಕ್ಕದಲ್ಲಿರೋ ಅವ್ರದೇ ಆದಂಥ ಬ್ರಾಂಚ್ ಕಾವೇರಿ ಬೇಕರಿಗೆ ಭೇಟಿ ನೀಡಿದಾಗ ಅಲ್ಲೂ ಸಹಿತ ಸೇಮ್ ಅದೇ ರೀತಿ ಅಶುಚಿತ್ವ ಮತ್ತು ಎಲ್ಲ ಎಕ್ಸ್ಪೈರಿ ಡೇಟ್ ಆಗಿರುವಂಥ ಪದಾರ್ಥಗಳು ಕಂಡು ಬಂದಿರ್ತದೆ. ಇಮಿಡಿಯೇಟಾಗಿ ನಾವು ಆಹಾರ ಇಲಾಖೆಗೂ ಇದ್ರ ಬಗ್ಗೆ ಇನ್ಫಾರ್ಮ್ ಮಾಡಿ ಆ ಬೇಕರಿನೂ ಕೂಡ ಬಂದ್ ಮಾಡಿಸಿರ್ತೀವಿ. ಈಗ ಇವತ್ತಿನ ಬೆಳಗಿನ ಜಾವ ಆಹಾರ ಇಲಾಖೆಯಿಂದನೂ ಸಹಿತ ಅದನ್ನೆಲ್ಲ ಪೇಸ್ಟ್ರಿ ಕೇಕ್ ಏನು ನಾವು ಸ್ಯಾಂಪಲ್ ತೆಗೆದಿರ್ತಿದ್ವಿ ಅದನ್ನು ತಗೊಂಡೋಗಿದ್ದಾರೆ, ಮಾದರಿ ಪರೀಕ್ಷೆಗೆ ತಗೊಂಡೋಗಿದ್ದಾರೆ. ಅಲ್ಲಿಂದನೂ ಕೂಡ ಕ್ರಮ ವಹಿಸ್ತಾರೆ. ನಾವು ಸದ್ಯದಲ್ಲೇ ಆ ಬೇಕರಿನ ಸೀಸ್ ಮಾಡಿ ಕ್ರಮ ವಹಿಸಿದ್ದೀವಿ ಸರ್.